Agni, forever on fire.
ಸರಿ, ಈಗ ಸುಪಾರಿ ಮರ್ಡರ್ಗಳ ಬಗ್ಗೆ ನಾವು ಕೇಳಿರ್ತೀವಿ ದಿಲೀಪ್ ಅವರೇ.
ಹೌದು,
ಒಬ್ಬ ಏನು ಮಾಡ್ತಾನೆ, ಒಂದಷ್ಟು ಜನ 5 ಜನ ಹುಡುಗರಿಗೆ ಹೇಳಿ, ಓಕೆ ಹ್ಞೂ ಓಕೆ ಓಕೆ.
ಅಲ್ಲಿ ಮೊದಲೇ ನಿರ್ಧಾರ ಆಗಿರುತ್ತೆ ಸೂಪರ್ ಇಲ್ಲಿ ನಾನು ಅವನ್ನ ಕೊಲೆ ಮಾಡಬೇಕು, ನಾನು ಡೈರೆಕ್ಟಾಗಿ ಮಾಡಲ್ಲ, ಹಾಗಾಗಿ ಇವನಿಗೆ ಇಷ್ಟು ದುಡ್ಡು ಏನೋ ಒಂದು ನಾನು ಕೊಡ್ತಾ ಇರ್ತೀನಿ.
ಈಗ ಈ ಪನಿಷ್ಮೆಂಟ್ ಯಾರಿಗೀಗ ಹಾಗಾದರೆ?
ಎರಡು ಜನಕ್ಕೂ ಆಗುತ್ತೆ, ಎರಡು ಜನಕ್ಕೂ ಆಗುತ್ತೆ.
ಹೇಳ್ದವನಿಗೂ ಆಗುತ್ತೆ. ಓಕೆ, ಈಗ pavitra gowda ಕರೆಸಿದ್ದು, ಹ್ಞೂ ಸರಿ, ಕರೆದುಬಿಟ್ರು.
ಹೌದು, ಕರ್ಸಿದ್ದು ಬೇರೆ, ಕೊಲೆ ಬೇರೆ.
ಯಾರೋ XYZ ಪವನ್ನೇ ಕರ್ಕೊಂಡು ಬಂದು ರಾಘವೇಂದ್ರನ ಕರ್ಕೊಂಡು ಬಂದುಬಿಟ್ಟ. ಇವ್ರ ರೋಲ್ ಏನಾಗಬೇಕಾಗಿತ್ತು? ಪಾಠ ಕಲಿಸೋ ರೋಲ್.
ಸರಿ ಸರ್, ನಾನು ನಿಮಗೆ ಹೇಳ್ತೀನಿ. ಇವಾಗ ಕರ್ಕೊಬರ್ಬೇಕಾದ್ರೆ, ಇಲ್ಲ ರೇಣುಕಾ ಸ್ವಾಮಿನ ನಾವು ಕರ್ಕೊಬರ್ಬೇಕಾದ್ರೆ ಅವನಿಗೆ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡು ಹೋದ ಅಂತ ಹೇಳೋಣ.
ಕರ್ಕೊಂಡೋಗಿ ಇವರು ಶೆಡ್ಡಲ್ಲಿ ಹಾಕ್ಬಿಟ್ಟು ಹೊಡೆದು ಬಿಡೋದಾ? ಓಕೆ ಹ್ಞೂ ಹ್ಞೂ
ಅವನು ಇವ್ರು ಕರ್ಕೊಬಂದಿದ್ರೇ ಅವ್ರು ತೀರ್ಕೊಂಡು ಹೋಗಿದ್ದು, ಹಾಗಾಗಿ ಇವ್ರು ಎಲ್ರಿಗೂ ಶಿಕ್ಷೆ ಆಗಬೇಕಂತ ಬಿಟ್ಟು ಹೇಳೋಕ್ಕಾಗತ್ತಾ?
ಹ್ಞೂ ಅಲ್ಲ, ಇದು ಹಾರ್ಟ್ ಅಟ್ಯಾಕ್ಗೂ ನೀವು 39 ಗಾಯ ಮಾಡಿ ಸಾಯಿಸಿ ಸತ್ತೋಗೋಕ್ಕೂ ಡಿಫ್ರೆನ್ಸ್ ಇಲ್ವೇ?
ಅಲ್ಲ, ನಾನು ಹೇಳ್ತೀನಿ. ಅಲ್ಲ, ನಾನು ನಿಮಗೆ ಎಕ್ಸಾಂಪಲ್ ಕೊಡ್ತೀನಿ.
ಓಕೆ ಓಕೆ ಹ್ಞೂ ಹ್ಞೂ
ಅಂದರೆ ಕರ್ಕೊಬರುವಂತಹ ಸಂದರ್ಭದಲ್ಲಿ ಅವರಿಗೆ ಮೋಟೋ ಇರಲಿಲ್ಲ ಅಂತ ಹೇಳ್ಬಿಟ್ಟು, ಅಂದರೆ ಕೊಲೆ ಮಾಡುವ ಉದ್ದೇಶ ಇರಲಿಲ್ಲ, ಕೊಲೆ ಮಾಡೋ ಇಂಟೆನ್ಷನ್ ಇರಲಿಲ್ಲ, ಅಲ್ಲಿ ಸಮಾನ ಉದ್ದೇಶ ಇರಲಿಲ್ಲ.
ಹ್ಞೂ ಓಕೆ ಹ್ಞೂ ಹ್ಞೂ
ಇದೆಲ್ಲ ನಡೆದಿರೋದಂಥ ಘಟನೆಯನ್ನು ನಾನು ನೋಡಿದರೆ, ಇಲ್ಲ ಅಲ್ಲ, ನಾ ಬರ್ತೀನಿ, ನಾನು ಆ ಥರ ಹೇಳ್ತಾ ಇಲ್ಲ.
Unknowing is no excuse. ನನಗೆ ಗೊತ್ತಿರಲಿಲ್ಲ, ಗೊತ್ತಿಲ್ಲದೆ ಆಯಿತು ಎನ್ನುವುದಕ್ಕೆ ಕಾನೂನಿನಲ್ಲಿ ವಿನಾಯಿತಿಗಳು ಇಲ್ಲ. ನನಗೆ ಗೊತ್ತಿರಲಿಲ್ಲ ಸರ್, ಹೊಡೆದು ಬಿಟ್ರೆ ಸತ್ತೋಗ್ತಾನೆ ಅಂತ ನನಗೆ ಗೊತ್ತಿರಲಿಲ್ಲ, ಏನೋ ಹೊಡೆದ್ಬಿಟ್ಟೆ ಸರ್.
ಹಾಗಿದ್ರೆ 301 ಬರಲ್ಲ, 304 ಬರುತ್ತೆ.
ಓಕೆ ಓಕೆ
ಸೊ ಇದು ಆಕ್ಸಿಡೆಂಟ್ ಆದರೆ 304 ಬರುತ್ತೆ, 302 ಬರಲ್ಲ.
ಹ್ಞೂ ಓಕೆ ಹ್ಞೂ
ಸೊ ನಾನು ಏನಕ್ಕೆ ಹೇಳಕ್ಕೆ ಕೊಡ್ತಾ ಇದ್ದೀನಿ ಅಂತಂದರೆ, ಒಬ್ಬರು ನೀವು ಕಾಲೇಜ್ ಸ್ಟೂಡೆಂಟ್ ಕೇಳಿರ್ಬೋದು, ಸುಮ್ಮನೆ ತಮಾಷೆಗೆ ಹಿಂಗೆ ಜಗಳ ಮಾಡ್ತಾ ತಳ್ತಾ ಇರ್ಬೇಕಾದ್ರೆ ಅವನು ಬಿದ್ದೋಗ್ಬಿಡ್ತಾನೆ.
ಹ್ಞೂ ಹ್ಞೂ ಓಕೆ
ಅವನು ಬಿದ್ದೋಗಿ ಹಿಂದೆ ತಲೆ ಹೊಡೆದ್ಬಿಟ್ಟು ಅವನು ಡೆತ್ ಆಗಿ ಹೋಗುತ್ತೆ.
ಓಕೆ
ಸೊ ಹೊಡೆದಾಡ್ತಾ ಇದ್ರು ಸರಿ, ಆದರೆ ಅಲ್ಲಿ ಕೊಲೆ ಮಾಡೋ ಉದ್ದೇಶ ಇಲ್ಲ, by accidentally he died.
ಹ್ಞೂ Okay
So chargesheet ಹಾಕ್ತಾರೆ, ಅವ್ರ ಅಕ್ಬಿಟ್ಟಲ್ಲೂ ಕೂಡ ಹಾಕ್ತಾರೆ.
ಹ್ಞೂ
ಸೊ ಈ ಥರ ಹಲವಾರು ಕೇಸ್ಗಳು ದಿನ ನಡೀತಾ ಇರುತ್ತೆ.
ಹ್ಞೂ ಹ್ಞೂ
ಅಲ್ಲಿ 304 ಏನಕ್ಕೆ ಹಾಕ್ತಾರೆ ಅಂತ ಹೇಳಿದ್ರೆ ಉದ್ದೇಶ ಇರಲಿಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ ಫೈನ್. ಇಲ್ಲ, ಇನ್ನೊಂದು ಪ್ರಶ್ನೆ ಏನು ಬರುತ್ತೆ ಅಂತ ಹೇಳಿದ್ರೆ ದಿಲೀಪ್ ಅವರೇ, ಸುಮಾರು ಮಧ್ಯಾಹ್ನ 1:30ಗೋ 1:45 ಗಂಟೆಗೋ ಶುರುವಾದಂತಹ ಟಾರ್ಚರ್ 5:45 6:30ವರೆಗೂ ನಡೆಯುತ್ತೆ ಅಂತ ಇದೆಯಲ್ಲ. ಸೊ ಇಂಥ ವಿಚಾರ, ಇಂಥ ಹಲ್ಲೆಗಳ ವಿಚಾರದಲ್ಲಿಯೂ ಕೂಡ ಒಂದು 50-55 kg ತೂಗುವಂತಹ ವ್ಯಕ್ತಿ ಇಷ್ಟು ಗಂಟೆಗಳ ಕಾಲ ನಾವು ಹೊಡೆದ ಹೊರತಾಗಿಯೂ ಬದುಕಬಲ್ಲ, ಒಂದು ನಾಗೆ ನಾನು ಬುದ್ಧಿ ಹೇಳಿ ಕಳಿಸಬಹುದು ಅಂತ ಇಷ್ಟು ಜನಕ್ಕೆ ಇಂಟೆನ್ಷನ್ ಇತ್ತು ಅಂತ ನೀವು ಹೇಳೋದು?
ಹಾಗಿಲ್ಲ, ನಿಮಗೆ ಒಬ್ಬ ವ್ಯಕ್ತಿನ ನೋಡಿ ಅಲ್ಲಿಗೆ ಕರ್ಕೊಂಡು ಬಂದವ್ರು ಬೇರೆ,
ಓಕೆ ಓಕೆ
ಇದುವರೆಗೂ ಗೊತ್ತಿಲ್ಲ ಯಾರು ಏನು ಹಲ್ಲೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು.
ಹ್ಞೂ
ಓನ್ಲಿ ನಾವು ಅಸ್ಯೂಮ್ ಮಾಡ್ತಾಯಿದ್ದೀವಿ, ಅವನು ಶೆಡ್ಗೆ ಹೋಗೋಕ್ಕೂ ಹೊರಗೆ ಅಂದರೆ ಒಳಗಡೆ ಹೋಗೋಕ್ಕೂ ಮೊದಲು ಚೆನ್ನಾಗಿದ್ದ, ಒಳಗಡೆ ಹೋದ್ಮೇಲೆ ಅಷ್ಟು ಹಲ್ಲೆ ಇದೆ ಅಂತಾರೆ.
ಓಕೆ
You have to assume and presume, ಅಂದರೆ ಅಲ್ಲಿ ಹೋದವರೆಲ್ಲ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು.
okay ಹ್ಞೂ ಓಕೆ ಹ್ಞೂ
ಹೌದಾ? ಹೌದು. ಆದರೆ ದರ್ಶನ್ ಎಂಬ ವ್ಯಕ್ತಿ 4:30 ಗಂಟೆಗೋ ಅಥವಾ 5 ಗಂಟೆಗೋ ಆ ಸ್ಥಳಕ್ಕೆ ಹೋದಾಗ
ಹ್ಞೂ
ಯಾರೋ ಹೇಳ್ಬಿಟ್ಟು ಕರ್ಕೊಂಡು ಹೋಗಲ್ಲ.
ಅರೌಂಡ್ 2:30 ಅಂತ ಹೇಳ್ತಾರೆ, ಮಧ್ಯಾಹ್ನ 2:30ಗೆ ಹೋಗಿದ್ದಿದ್ದು ಅಂತ.
ಅಲ್ಲ, ಇನ್ನೂ ವಾಸ್ತವವಾಗಿ ಗೊತ್ತಿಲ್ಲ.
ಓಕೆ. ಹ್ಞೂ
ಹೋದಾಗ ಆ ವ್ಯಕ್ತಿಗೆ ಇಷ್ಟು ಹೊಡೆದಿದ್ದಾರೆ ಅನ್ನೋ ವಿಚಾರ ಗೊತ್ತಿತ್ತು ಅನ್ನೋ ಒಂದು ಅಂಶ ಎಲ್ಲೂ ಇಲ್ಲ.
ಓಕೆ.
ಇಷ್ಟೆಲ್ಲ ನಾವು ಹೊಡೆದಿದ್ದೀವಿ ಬನ್ನಿ ಅಂತ ಹೇಳ್ಬಿಟ್ಟು ಯಾರೂ ಕರೆದಿಲ್ಲ, ಕರ್ಕೊಬಂದಿದ್ದೀವಿ ಬನ್ನಿ ಅಂತ ಹೇಳ್ಬಿಟ್ಟು ಕರೀತಾರೆ ಅಷ್ಟೇ.
ಹ್ಞೂ ಕರೆಕ್ಟ್.
ಚಾರ್ಜ್ ಶೀಟಲ್ಲಿ ಹೋದ ಅಲ್ಲಿಂದ ಅವರು ನೀವು ಟವರ್ ಲೊಕೇಶನ್ ನೋಡ್ಬೋದು, ಎಷ್ಟು ನಿಮಿಷ ಅಲ್ಲಿದ್ದರು, ಅಲ್ಲಿಂದ ಅವರು ಎಷ್ಟು ನಿಮಿಷಕ್ಕೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು, ಎಲ್ಲಿಗೆ ಹೋಗಿದ್ದಾರೆ ಅಂತ ಅದು ಕೂಡ ಸಾಕ್ಷಿ ಇದೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಸೊ ಈ ಎಲ್ಲ ದಾಖಲಾತಿ ಇಟ್ಕೊಂಡು ಹೇಳ್ಬೋದು ಅವರ ಕಾಮನ್ ಇಂಟೆನ್ಷನಲ್ಲಿ ಇತ್ತ ಇಲ್ವಾ ಅಂತ ಹೇಳ್ಬಿಟ್ಟು.
ಹ್ಞೂ ಓಕೆ. ಇಂಟೆನ್ಷನ್ ಇತ್ತಾ ಇಲ್ವಾ ಅಂತ. ಇನ್ನೊಂದು ಪ್ರಶ್ನೆ ಏನು ಬರುತ್ತೆ ಅಂತ ಹೇಳಿದ್ರೆ, ನಂದು ಒಬ್ಬ ವ್ಯಕ್ತಿ 1:30ಗೋ 2:30ಗೋ 3:30ಗೋ 4:30ಗೋ ಒಬ್ಬ ಮನುಷ್ಯನಿಗೆ ಹೊಡಿತಾನೆ. ಕೈಯಲ್ಲಿ ಹೊಡಿತಾನೋ, ಮರದ ಪೀಸಲ್ಲಿ ಹೊಡಿತಾನೋ, ಬಲವಾದ ಮೆಟಲ್ ಬಳಸ್ಕೊಂಡು ಹೊಡಿತಾನೋ ಅವನು. 4:30ಗೆ ಏಟು ಬಿದ್ದಂಥ ಒಬ್ಬ ವ್ಯಕ್ತಿಗೆ ಏಟು ಬಿತ್ತು ಅಂತ ಅಂದ್ಕೊಳ್ಳೋಣ ನಾವು. ಆ ವ್ಯಕ್ತಿಗೆ 6:30ಗೆ ಪ್ರಾಣ ಹೋದರೆ, 6:30ಗೆ ಹೊಡೆದಂಥ ವ್ಯಕ್ತಿ ಸ್ಪಾಟಲ್ಲಿರಲಿಲ್ಲ, ಹಾಗಾಗಿ ಅವನು ಕೊಲೆ ಮಾಡಿಲ್ಲ ಅಂತ ನಾವು ಹೇಳಬಹುದೇ ಕಾನೂನು ಪ್ರಕಾರ? ಕಾನೂನು ಬೇರೆ, ಜಸ್ಟಿಸ್ ಬೇರೆ. ಜಸ್ಟಿಸ್ ಪಡೆಯುವ ಹಾದಿಯಲ್ಲಿ ಕಾನೂನು ನೆರವಾಗಬಲ್ಲಂಥ ಒಂದು ಅಸ್ತ್ರವೇ ವಿನಃ ಕಾನೂನೇ ಜಸ್ಟಿಸ್ ಆಗಲ್ಲ. ಕೆಲವ್ರಿಗೆ ಒಬ್ಬೊಬ್ಬರ ಪರ್ಸೆಪ್ಷನ್ ಜಸ್ಟಿಸ್ ಅಂದರೆ ಬೇರೆ ಬೇರೆ, ಒಬ್ಬೊಬ್ಬರ ಆಯಾಮದಲ್ಲಿಯೂ ಕೂಡ ನ್ಯಾಯ ಅಂದರೆ ರೇಣುಕಾಸ್ವಾಮಿ ಮನೆಯವ್ರನ್ನ ಕೇಳಿದ್ರೆ ಎಲ್ರಿಗೂ ಗಲ್ಲು ಶಿಕ್ಷೆ ಕೊಟ್ಟರೆ ಅವ್ರಿಗೆ ಅದು ಜಸ್ಟಿಸ್ ಅಂತಾರೆ. ದರ್ಶನ್ ಮನೆಯವರು ಕೇಳಿದ್ರೆ ಬೇರೆಯವರು ಹೊಡೆದಿದ್ರು, ಇವ್ರದ್ದು 2-3 ಏಟು ಹೊಡೆದಿದ್ರು, ಅಷ್ಟಕ್ಕೆ ಮಾತ್ರ ಶಿಕ್ಷೆ ಕೊಟ್ಟಿದ್ರೆ ಸಾಕಿತ್ತು ಅಂತ ಅವ್ರ ಮನೆಯವರು ಹೇಳ್ತಾರೆ. ಹಾಗಾಗಿ ಜಸ್ಟಿಸ್ ಅನ್ನುವ ಪರ್ಸೆಪ್ಷನ್ ಇದೆಯಲ್ಲ, ಇದು ವಿಭಿನ್ನವಾಗಿ ನಿಂತ್ಕೊಳ್ಳುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವ್ಯಕ್ತಿಯೊಬ್ಬನಿಗೆ ಹಲ್ಲೆ ಮಾಡಿದ ತಕ್ಷಣ ಪ್ರಾಣ ಹೋದರೆ ಮಾತ್ರ ಯಾವ ವ್ಯಕ್ತಿಯಿಂದ ಕಟ್ಟ ಕಡೆಗೆ ಹಲ್ಲೆಯಾಯಿತೋ ಆ ವ್ಯಕ್ತಿ ಹೊಣೆಗಾರನ. ಅವನ ಮೇಲೆ ಹಲ್ಲೆಯಾಗಿ 2 ಗಂಟೆ ಆದ್ಮೇಲೆ ಸತ್ತೋಗ್ಬಿಟ್ರೆ ಹಲ್ಲೆಯ ತೀವ್ರತೆಯ ಕಾರಣದಿಂದಾಗಿ ಆಗ ಅವನು ಅಕ್ವಿಟಲ್ಲ.